ಕುಡಿದ ಮತ್ತಿನಲ್ಲಿ ಬಂದ ಕೊಚ್ಚಿ ಕೊಚ್ಚಿ ಕೊಂದ. ಅಜ್ಜಂಪುರ ತಾಲೂಕಿನಲ್ಲಿ ಪತಿಯಿಂದ ಪತ್ನಿಯ ಘೋರ ಹತ್ಯೆ. ಇತ್ತೀಚೆಗೆ ತಂದೆ ತಾಯಿಯರು ಮಕ್ಕಳನ್ನ ಮದುವೆ ಮಾಡಲಿಕ್ಕೆ ಹಿಂದೆ ಮುಂದೆ ನೋಡ್ತಿದ್ದಾರೆ. ಯಾಕೆಂದ್ರೆ ಈಗಿನ ದಿನದ ಸಾಕಷ್ಟು ಮದುವೆಗಳು ದುರಂತದಲ್ಲಿ ಅಂತ್ಯವಾಗ್ತಾ ಇವೆ. ಅಂತಹದ್ದೇ ಮದುವೆಯೊಂದು 25 ವರ್ಷದ ತನು ಎಂಬ ಯುವತಿಯ ಘೋರ ಹತ್ಯೆಗೆ ಕಾರಣವಾಗಿದೆ. ಚಿಕ್ಕಮಗಳೂರಿನ ಅಜ್ಜಂಪುರ ತಾಲೂಕಿನ ಚಿಕ್ಕನಾವಂಗಲ ಗ್ರಾಮದಲ್ಲಿ ಗಂಡ ರಮೇಶ್ನಿಂದ ಭೀಕರವಾಗಿ ಕೊಲೆಯಾದ ತನುವಿನ ಮೃತದೇಹ ಮನೆಯ ರೂಮಿನಲ್ಲಿ ರಕ್ತ ಸಿಕ್ತವಾಗಿ ಬಿದ್ದಿತ್ತು. 7 ವರ್ಷದ ಹಿಂದೆ ಮದುವೆಯಾಗಿದ್ದ ತನು ಹಾಗೂ ರಮೇಶ್ಗೆ 6 ವರ್ಷದ ಮಗುವಿದೆ. ಸಂಸಾರದಲ್ಲಿ ಕಲಹ ಉಂಟಾಗಿ ಕಳೆದ 2 ವರ್ಷಗಳಿಂದ ತನು ಪ್ರತ್ಯೇಕವಾಗಿ ಜೀವನ ನಡೆಸಿದ್ರು. ಇಷ್ಟಾದ್ರೂ ಆಕೆಯನ್ನ ನೆಮ್ಮದಿಯಾಗಿ ಇರಲಿಕ್ಕೆ ಬಿಡದ ರಮೇಶ್ ನಿನ್ನೆ ರಾತ್ರಿ ಕುಡಿದ ಮತ್ತಿನಲ್ಲಿ ಏಕಾಏಕಿ ಆಕೆಯ ಮನೆಗೆ ನುಗ್ಗಿ ಪತ್ನಿಯನ್ನ ಕ್ರೂರವಾಗಿ ಕೊಚ್ಚಿಕೊಂದಿದ್ದಾನೆ. ಸದ್ಯ ಈ ಪ್ರಕರಣ ಅಜ್ಜಂಪುರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ. ಅದೇನೇ ಇರಲಿ, ಗಂಡ ಹೆಂಡತಿಯ ಕಲಹ ದುರಂತದಲ್ಲಿ ಅಂತ್ಯವಾಗಿ ಆ 6 ವರ್ಷದ ಪುಟ್ಟ ಕಂದಮ್ಮ ಅನಾಥವಾಯಿತು.